ಹಾಯ್ ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ ಗಾಯ್ಸ್. ಇವತ್ತಿನ ವೀಡಿಯೋ ನೋಡ್ತಾ ಇರೋದು ನಾನು ಒಂದು ತೋಟ ಬಂದಾನೆ. ಇದು ಏನಪ್ಪ ಅಂದರೆ ಇವತ್ತಿನ ವೀಡಿಯೋದಲ್ಲಿ ಒಂದು ಎಕರೆಯಲ್ಲಿ dragon fruit ನೆಟ್ಟವ್ರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ಯಾವ ರೀತಿ dragon fruit ಬೆಳೀತಾವ್ರೆ ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ತೀನಿ. ಮತ್ತು ಎಲ್ಲರೂ ಕೂಡ ತಪ್ಪದೇ ನೋಡಿ ವಿಡಿಯೋ ಅಂತ ತಿಳಿಸ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ವಿಷಯ, ಏನಕ್ಕೋಸ್ಕರ dragon fruit ಅಂದರೆ ಅದು ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಅಂದರೆ ಪ್ರೋಟೀನು ಆರೋಗ್ಯಕ್ಕೆ ಒಂದು ಹಲವಾರು ಥರ ಆರೋಗ್ಯಕ್ಕೆ ಒಳ್ಳೆಯದು ಐತೆ. ನಿಮ್ಗೆ ಬೇಕಾದರೆ ಕಮೆಂಟ್ ಮಾಡಿ, ನಾನು ಅದನ್ನು ಕೂಡ ಯಾವ ಯಾವ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೂ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಇದು ಯಾವ ರೀತಿ ಬೆಳೀತಾರೆ ಅಂತ ನಿಮಗೆ ಈಗ ತಿಳಿಸ್ತೀನಿ ಸಂಪೂರ್ಣವಾಗಿ ಹೇಳಿ. ನೋಡ್ತಾರೋ ಫ್ರೆಂಡ್ಸ್, ಈ ರೀತಿ ಕಲ್ಲು ಮತ್ತು ನೋಡಿ ಮಧ್ಯದಲ್ಲಿ ನೆಡೋಕ್ಕೆ ಯಾವ ರೀತಿ ತಂತಿ ಹಾಕೋರೆ ಅಂತ ನೀವು ನೋಡ್ತಾ ಇರೋದು. ಯಾವ ರೀತಿ ಬಿಗಿಯಾದ ತಂತಿ ಒಂದು ನಾಲ್ಕೈದನೇ ಯಾವ ರೀತಿ ಹಾಕೋರೆ ಅಂತ ನೋಡ್ತಾ ಇರೋದು ನೀವು. ನೀವು ಈ ರೀತಿ ಮಧ್ಯದಲ್ಲೂ ನೆಡ್ತೀನಿ ಅಂದರೆ ಈ ರೀತಿ ಮಾಡ್ಕೋಬೋದು. ಅದೇ ಕಲ್ಲು ಬರೀ ಕಲ್ಲಲ್ಲೇ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕಲ್ಲು ಒಂದು 8 ಅಡಿ ಅಗಲ ಒಂದು 10 ಅಡಿ ಆ ರೀತಿ ಹಾಕೊಂಡು ನೆಡ್ತೀನಿ ಅಂದರೆ ನೀವು ಬರೀ ಕಲ್ಲಲ್ಲೂ ನೆಡ್ಬೋದು, ಆ ರೀತಿಯೂ ನೆಡ್ಬೋದು. ಇಲ್ಲಿ ತಂತಿನೂ ಹಾಕೋರೆ, ಅದರಿಂದ ಮಧ್ಯಕ್ಕೂ ಒಂದೊಂದು ಗಿಡ ಹಾಕೋರೆ. ಆದರೆ ಕಲ್ಲು ಮಾತ್ರ ನಾಲ್ಕು ಸುತ್ತ ನಾಲ್ಕು ಗಿಡ ನೆಡಬೇಕು. ನೋಡಿ, ಸುತ್ತ ನಾಲ್ಕು ನಾಲ್ಕು ಗಿಡ ನೆಡ್ತವ್ರೆ ಅಂತಲೇ ಹೇಳ್ತೀನಿ. ಮತ್ತು ನೀವೇನಾರು ಡ್ರಿಪ್ ಮಾಡಿದಾಗ ಏನು ಮಾಡಬೇಕು, ನೀರು 2 ಕಡೆ 3 ಕಡೆ ಅನ್ಕಂಗೆ ಮಾಡ್ಕೋಬೇಕು. ಅಂದರೆ ಸುತ್ತ ಗಿಡ ಅನ್ಕಂಗೆ ಮಾಡಬೇಕು. ಆಮೇಲೆ ಇನ್ನೊಂದು ಏನಪ್ಪ ಹೇಳ್ತೀನಿ ಅಂದರೆ, dragon fruit ನೀವು ಇದು ಮಾಡ್ಬೇಕಾರೆ ಏನಕ್ಕೋಸ್ಕರ ಆ ರೀತಿ ದಿಬ್ಬ ಮಾಡಿರ್ತಾರೆ ಅಂದರೆ, ಈಗ ಕಲ್ಲು ನೆಟ್ಬಿಟ್ಟು ಮಣ್ಣೆಲ್ಲನೂ ಹಾಕಿ, ಈಗ ನೋಡಿ ಇಲ್ಲಿ ಕ್ಲಿಯರಾಗಿ ತೋರಿಸ್ತೀನಿ ನಿಮಗೆ. ಮಣ್ಣೆಲ್ಲನೂ ಹಾಕಿ ಯಾಕೆ ದಿಬ್ಬ ಮಾಡಿರ್ತಾರೆ ಅನ್ನೋದು ಏನಪ್ಪ ಅಂದರೆ, ಅದಕ್ಕೆ ಜಾಸ್ತಿ ನೀರು ಇರೋಂಗಿಲ್ಲ ಮತ್ತು ನೀರು ಇಲ್ದಂಗೂ ಇರೋಂಗಿಲ್ಲ. ಮೀಡಿಯಮ್ ಸೈಜಾಗಿ ನೀರು ಗೊಬ್ಬರ ಆ ರೀತಿ ನಾವು ಕೊಟ್ಟಾಗ dragon fruit ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಏನಕ್ಕೋಸ್ಕರ ಈ ರೀತಿ ಕಲ್ಲು ಹಾಕ್ತಾರೆ ಮತ್ತು ತಂತಿ ಹಾಕಿ ನೆಡ್ತಾರೆ ಅಂದರೆ, ಅದು ಮೇಲ್ಗಡೆ ಛತ್ರಿ ಹಂಗೆ ಬರುತ್ತೆ, ಅದು ನೋಡೋಕ್ಕೂ ಚೆಂದ ಮತ್ತು ಹಣ್ಣು ಚೆನ್ನಾಗಿ ಬಿಡುತ್ತೆ ಅಂತಲೂ ಹೇಳ್ತೀನಿ. ಅದನ್ನು ನಿಮಗೆ ಗಿಡ ಚೆನ್ನಾಗಿ ಬಂದಮೇಲೆ ಈ ತೋಟದ ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ dragon fruit ಅಂತ. ಅದಕ್ಕಿಂತ ಮೊದಲು ಆಮೇಲೆ ನಾವು ನೆಡೋಕ್ಕೆ ಮುಂಚೆ ಮಾರ್ಕೆಟ್ ಯಾವ ರೀತಿ ಐತೆ ಅಂತ ತಿಳ್ಕೊಬೇಕು. ಈ ಮಾರ್ಕೆಟ್ ಒಂದು ಸ್ವಲ್ಪ ಡೌನ್ ಆಗೈತೆ, ಅದನ್ನೂ ಹೇಳ್ಬೇಕು ನಾವು. ಯಾಕಪ್ಪ ಅಂದರೆ ಸ್ವಲ್ಪ ಎಲ್ಲ ಕಡೆಯೂ ಬೆಳೀತಾ ಇರೋದ್ರಿಂದ dragon fruit ಒಂದು ಸ್ವಲ್ಪ ಮಾರ್ಕೆಟು ಡೌನ್ ಆಗೈತೆ. ಆದರೆ ಏನಪ್ಪ ಅಂದರೆ ಪ್ಲೇಸ್ಮೆಂಟು ನಾವು ಬೆಳೆಯೋದನ್ನೇ ಕರೆಕ್ಟಾಗಿ ಅಂದರೆ A1 grade ಆ ರೀತಿ ಎಲ್ಲ ಇರುತ್ತೆ, ಎ ಗ್ರೇಡು, ಆಗ ನಮಗೆ 100, 130, 135 ಆ ರೀತಿ ಎಲ್ಲ ಮಾರ್ಬೋದು. ಅದೇ ನಾವು ಅಂದರೆ ಕರೆಕ್ಟಾಗಿ A grade, B grade ಆ ರೀತಿ ಸಣ್ಣ ಸಣ್ಣದಾಗಿ ಬೆಳೆದಾಗ ನಮಗೆ ಆಗ ಮಾರ್ಕೆಟಿಂಗು ಮಾರೋಕ್ಕೆ ಕಷ್ಟ ಆಗುತ್ತೆ. ಮತ್ತು ಕಡಿಮೆ ರೇಟು 60, 70 ಆ ರೀತಿ ಹೋಲ್ಸೇಲಾಗಿ ಮಾರಬೇಕಾಗಿರ್ತದೆ. ಅದು ಆ ರೀತಿ ಎಲ್ಲ ಮಾರಬೇಕಾಗಿರ್ತದೆ ಫ್ರೆಂಡ್ಸ್. ಅದರಿಂದ ನಾವು ಕರೆಕ್ಟಾಗಿ dragon fruit ಬೆಳಕು ಅಂದರೆ ಕೂತ್ ಮಾರತ್ತವೆಲ್ಲ 100, ನಾವು ಯಾವ ದಪ್ಪ ಇರಲಿ ಸಣ್ಣ ಇರಲಿ 100, 150, 200 ಸಿಟಿಗಳಲ್ಲೆಲ್ಲ ಆ ರೀತಿ ಮಾರ್ತಾರೆ. ಆದರೆ ನಾವು ಬೆಲೆ ಹೋಲ್ಸೇಲಾಗಿ ಮಾರಬೇಕಲ್ಲ, ಅಷ್ಟು ಬೆಲೆ ಕೊಟ್ಟು ತಗೊಳ್ಳಲ್ಲ. ಅದರಿಂದ ನಾನು ಆ ರೇಟ್ ಹೇಳಿದೆ. ಇದು ಕುತ್ಕೊ ಮಾರತ್ತವೆಲ್ಲ ಬೇರೆ, ಆದರೆ ನಾವು ಮಾರತ್ತವೆ ಬೇರೆ. ಇನ್ನೊಂದು ಆ ರೀತಿ ಮಾರ್ಕೆಟಿಂಗ್ ಎಲ್ಲ ತಿಳ್ಕೊಂಡು ನಾವು ಕರೆಕ್ಟಾಗಿ ಬೆಳಿಬೇಕು. ಆಮೇಲೆ ಖರ್ಚು ವೆಚ್ಚ ಏನಪ್ಪ ಅಂದರೆ ಜಾಸ್ತಿನೇ ಐತೆ. ಲೇಬರಿಂಗ್ ಅಂದರೆ ಇದು ಬೆಳೀತಾ ಅಂದರೆ ಮೇಕೆ ಬೆಳಿಬೇಕಾದ್ರೆ ಸುತ್ತಮುತ್ತ ಕಟ್ ಮಾಡ್ಕೋಬೇಕು. ಅಂದರೆ ಕರೆಕ್ಟಾಗಿ ನ್ಯಾರಕ್ಕೋಗಿ ಅದು ಫಲ ಬಿಡಬೇಕು ಅಂದ್ರೆ ಸುತ್ತ ಕಟ್ ಮಾಡ್ತಾ ಇರಬೇಕು. ಹಿಂಗಂದರೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ, ತಿಳಿಸ್ತೀನಿ, ಅದು ಕರೆಕ್ಟಾಗಿ ಗೊತ್ತಾಯ್ತದೆ. ಅಂದರೆ ಹಣ್ಣು ಬಿಟ್ಟಾಗ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದೆಲ್ಲ ತಿಳಿಸ್ತೀನಿ. ಅದು ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಕಮೆಂಟ್ ಮಾಡಿ, ನಿಮಗೆ ಮುಂದಿನ ವೀಡಿಯೋದಲ್ಲಿ ಯಾವ್ಯಾವ್ದಕ್ಕೆ ಇದು ಮಾಡ್ತಾರೆ, ಬಳಸ್ತಾರೆ ಅಂತ ನಿಮಗೆ ಅನುಕೂಲ ಆಯ್ತದೆ ಅಂತ ಹೇಳ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮರಿಬೇಡಿ ಅನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.